ಮೂರು ಅಂಶಗಳ ಮೇಲೆ ಬೃಹತ್ ಪ್ರತಿಭಟನೆಯನ್ನು ನಡೆಸಬೇಕು ಅಂತೇಳಿ ಕರೆ ಕೊಟ್ಟಿದೆ. ಒಂದನೆಯದು, ಭಾಳ ಮುಖ್ಯವಾಗಿ ದೇಶದ 25 ಲಕ್ಷ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತಿತರೆ ಜನಸಮುದಾಯಗಳಿಗೆ ಧಕ್ಕೆ ತರುವಂಥ ಒಂದು ಕೆಲಸ ಕೇಂದ್ರ ಸರ್ಕಾರದಿಂದ ನಡೆದಿದೆ. ಭಾಳ ಮುಖ್ಯವಾಗಿ ಈ ನೀಟ್ ಪರೀಕ್ಷೆಯ ಹಗರಣ ಏನಿದೆ, ಅದರಿಂದಾಗಿ ಇವರಿಗೆಲ್ಲ ಭಾಳ ತೊಂದರೆ ಆಗಿದೆ. ಈ ಒಂದು ನೀಟ್ ಹಗರಣವನ್ನು ತನಿಖೆಗೆ ಒಳಪಡಿಸಬೇಕು. ಇಂಥ ಒಂದು ಬಹುದೊಡ್ಡ ಹಗರಣದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶಿಕ್ಷಣ ಸಚಿವರು, ಕೇಂದ್ರ ಶಿಕ್ಷಣ ಸಚಿವರು ತಕ್ಷಣವೇ ರಾಜೀನಾಮೆ ನೀಡಬೇಕು ಅಂತೇಳಿ ನಾವು ಒಂದು ಕಡೆಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ನೀಟ್ ಪರೀಕ್ಷಾ ಪದ್ಧತಿ ಅಂತಕ್ಕಂಥದ್ದು ಪಕ್ಕ ಪಕ್ಕ ಬಡವರ ವಿರೋಧಿಯಾಗಿರ್ತಕ್ಕಂಥ ಒಂದು ಪದ್ಧತಿ ಮಾತ್ರ ಅಲ್ಲ, ರಾಜ್ಯಗಳ ಸ್ವಾಯತ್ತತೆಗೆ, ರಾಜ್ಯಗಳ ಒಕ್ಕೂಟವಾದಿ ಸ್ವರೂಪಕ್ಕೆ ಧಕ್ಕೆ ತರುವಂಥ ಒಂದು ಪದ್ಧತಿ. ಅದನ್ನು ರದ್ದು ಮಾಡಬೇಕು. ರಾಜ್ಯಗಳ ಸ್ವಾಯತ್ತತೆಯನ್ನು ಕಾಪಾಡೋದಕ್ಕೆ ಪೂರಕವಾದಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದು ಭಾಳ ಪ್ರಮುಖವಾದಂಥ ವಿಚಾರ ಅಂತ ಹೇಳಿದ್ರೆ, ಇವತ್ತು ದೇಶದ 3 ಕ್ರಿಮಿನಲ್ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ ಅವುಗಳಿಗೆ ಹೊಸ ಹೆಸರನ್ನು ಕೊಟ್ಟು ಇವತ್ತು ಜಾರಿ ಮಾಡ್ತಾ ಇದ್ದಾರೆ. ಅವು ಕರಾಳ ಕಾಯ್ದೆಗಳಾಗಿದ್ದಾವೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು. IPC ಇರ್ಬೋದು, CRPC ಇರ್ಬೋದು, ಅಥವಾ AA ಇರ್ಬೋದು, 3 ಕಾಯ್ದೆಗಳನ್ನು ಇವತ್ತು ತಿದ್ದುಪಡಿ ಮಾಡಿದ್ದಾರೆ. ಅದು ತಿದ್ದುಪಡಿ ಮಾಡಿರೋದ್ರಿಂದ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಭಾರಿ ದೊಡ್ಡ ಇವತ್ತು ಅಧಿಕಾರವನ್ನು ಕೊಡ್ತಾ ಇದೆ. ಅದರಿಂದಾಗಿ ಪ್ರಜಾಸತ್ತಾತ್ಮಕ ಹೋರಾಟಕ್ಕೆ ಭಾಳ ಗಂಭೀರವಾದಂಥ ಧಕ್ಕೆ ಬರ್ತದೆ. ಅದೊಂದು ಸರ್ವಾಧಿಕಾರಿ ಧೋರಣೆಗೆ ಪೂರಕವಾದಂಥ ತಿದ್ದುಪಡಿ ಕಾಯ್ದೆಗಳು ಅಂತಕ್ಕಂಥ ಅಂಶ ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಅವುಗಳನ್ನು ವಾಪಸ್ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮೂರನೇದು ಭಾಳ ಮುಖ್ಯವಾಗಿ, ಲೋಕಸಭಾ ಚುನಾವಣೆ ನಡೆದ ನಂತರ BJPಗೆ ಕೇಂದ್ರದಲ್ಲಿ ಬಹುಮತ ಬರದೇ ಇರುವಂಥ ಕಾರಣಕ್ಕೆ RSS BJP ಕಾರ್ಯಕರ್ತರು ದೇಶದಾದ್ಯಂತ ಹಲವಾರು ರಾಜ್ಯಗಳಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ಗಂಭೀರವಾದಂಥ ದಾಳಿಗಳನ್ನು ನಡೆಸಿದ್ದಾರೆ. ಸುಮಾರು 6-7 ಜನ ಮುಸ್ಲಿಂ ಅಲ್ಪಸಂಖ್ಯಾತರನ್ನು ಕೊಲ್ಲಲಾಗಿದೆ. ಸುಮಾರು ಅವರು ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ದಂಥ ಶಾಪ್ಗಳ ದಾಳಿ ಮಾಡಿ ಆ ಶಾಪ್ಗಳನ್ನು ಸರ್ವನಾಶ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ಜನಗಳು ಗಾಯಗೊಂಡು ಆಸ್ಪತ್ರೆ ಸೇರುವಂಥ ಪರಿಸ್ಥಿತಿ ಉಂಟಾಗಿದೆ. ಕೆಲವು ಏರಿಯಾಗಳಲ್ಲಿ ಊರು ಬಿಟ್ಟು ವಾಪಸ್ ಹೋಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇಂಥ ಒಂದು ಭಯಾನಕ ಸ್ಥಿತಿಗೆ ಕಾರಣವಾದಂಥ ಈ BJP ಮತ್ತು ಮತಾಂಧ ಶಕ್ತಿಗಳೇನಿದ್ದಾರೆ, ಹಿಂದೂ ಮತಾಂಧ ಶಕ್ತಿಗಳು, ಅವ್ರ ಮೇಲೆ ಕಠಿಣವಾದಂಥ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕು. ಯಾವುದೇ ರೀತಿಯಲ್ಲಿ ಮೆದು ಧೋರಣೆಯನ್ನು ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ NDA ಸರ್ಕಾರ ತಾಳಬಾರ್ದು ಅಂತೇಳಿ ನಾವಿವತ್ತು ಬಲವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ದೇಶದಾದ್ಯಂತ ರಕ್ಷಣೆಯನ್ನು ಕೂಡ ಕೊಡಬೇಕು ಅಂತೇಳಿ ಕೂಡ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟು ಇವತ್ತು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು CPIM ಪಕ್ಷ ಮಾಡ್ತಾ ಇದೆ. ಅದರ ಭಾಗವಾಗಿ ಗುಲ್ಬರ್ಗಾದಲ್ಲಿ ಪ್ರತಿಭಟನೆಯನ್ನು ನಾವು ನಡೆಸ್ತಾ ಇದ್ದೀವಿ. Thank you.